Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇದು ಸಂಜೆ ಅಜಯ್ನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಹೋಗಿ ಕರ್ಕೊಂಡು ಬರ್ತಾ ಇದ್ದೀವಿ. ಮುಂದ್ಗಡೆ ಹೋಗ್ತಾರಂಥವ್ರು ಅಜಯ್ ಫ್ರೆಂಡು. ಇಲ್ಲಿ ಕಾಂಪಿಟೇಷನ್ ನಡೀತಾ ಇದೆ, ನಾನು ಫಸ್ಟ್ ಹೋಗ್ತೀನೋ ಅಥವಾ ನೀವು ಫಸ್ಟ್ ಹೋಗ್ತೀರೋ ಮುಂದೆ ಅಂತ ಹೇಳ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಇವ್ರನ್ನ ಕರ್ಕೊಂಬರೋದೇ ಒಂದು ದೊಡ್ಡ ಸಾಹಸ ಅಂತ ಅನ್ಬೋದು ರೋಡಲ್ಲೆಲ್ಲ. ಯಾಕಂದರೆ ಒಬ್ರಿಗಿಂತ ಒಬ್ಬರು ಕಾಂಪಿಟೇಷನ್ ಮಾಡಿಕೊಂಡು ನಾನು ಫಸ್ಟ್ ಹೋಗ್ತೀನಿ, ನಾನು ಫಸ್ಟ್ ಹೋಗ್ತೀನಿ ನೋಡಿ ಅವರಿಬ್ಬರು ಹೋಗ್ತಾ ಇದ್ದಾರೆ. ಅವರಿಂದ ಇವನು ಅಜಯ್ ಓಡೋಗ್ತಾ ಇದ್ದಾನೆ. ಎಷ್ಟು ಹೇಳಿದ್ರು ಕೂಡ ಕೇಳಲ್ಲ. ಈ ರೋಡಲ್ಲಿ ಏನಂದರೆ ಜಾಸ್ತಿ ವೆಹಿಕಲ್ಸ್ ಯಾವುದು ಅಡ್ಡಾಡೋದಿಲ್ಲ, ಹಾಗಾಗಿ ಈ ಕಡೆಯಿಂದ ಬರ್ತೀವಿ. ಇನ್ನೊಂದು ರೂಟ್ ಕೂಡ ಇದೆ, ಅದು ಏನಂದರೆ ತುಂಬ ವೆಹಿಕಲ್ಸ್ ಅಡ್ಡಾಡ್ತವು ಮತ್ತು ಬಸ್ಸು ಗಾಡಿಗಳೆಲ್ಲ ತುಂಬ ಅಡ್ಡಾಡ್ತವು, ಮೇನ್ ರೋಡ್ ಆಗುತ್ತೆ. ಹಾಗಾಗಿ ನಾವು ಆ ಕಡೆಯಿಂದ ಬರಲ್ಲ, ಇದು ಏರಿಯಾ ಒಳಗಡೆಯಿಂದನೇ ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾ ಇರ್ತೀವಿ, ನಾನು ನನ್ನ ಫ್ರೆಂಡ್ಸು. ಇಲ್ಲಿ ನೋಡಿ ಹೇಗೆ ಹೋಗ್ತಾ ಇದ್ದಾರೆ ಈ ಮೂವರೂ ಕೂಡ ಕಾಂಪಿಟೇಷನ್ ಮಾಡಿಕೊಂಡು. ಅದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣವೇ ಫಸ್ಟು ಮಕ್ಕಳಿಗೆ ಹಣ್ಣು ಕೊಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಫಸ್ಟೇ ಹಣ್ಣೆಲ್ಲ ಕಟ್ ಮಾಡಿ ಇಟ್ಟೋಗಿದ್ದೆ. ಭ್ರಮರ ಆಗಲೇ ತಿಂದು ಇವಾಗ ಅಜಯ್ಗಂತ ಹೇಳಿ ಕಟ್ ಮಾಡ್ತಾಯಿದ್ದೆ. ಭ್ರಮರಮ್ಮ ನಾನು ಮತ್ತೆ ತಿಂತೀನಮ್ಮ ಅಂತ ಹೇಳಿ ಕೇಳ್ತಾಯಿದ್ಲು. ಹಾಗಾಗಿ ಸರಿ ಅಮ್ಮ ಆಯಿತು ಅಂತ ಹೇಳಿ ಇಬ್ರಿಗೂ ಕೂಡ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಮೇನ್ ಏನು ಗೊತ್ತಾ, ಕಲ್ಲಂಗಡಿ ಹಣ್ಣನ್ನು ನಾವು ಈ ಟೈಮಲ್ಲೇ ಜಾಸ್ತಿ ತಿಂತೀವಲ್ವ, ಈ ಟೈಮಲ್ಲೇ ಏನೇನೋ ಹೇಳ್ತಾ ಇದ್ದಾರೆ, ಅಂದರೆ ಕಲರೆಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅದನ್ನೆಲ್ಲ ನೋಡಿಕೊಂಡು ಮಕ್ಳಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ಫಸ್ಟ್ ಏನಂದರೆ ಹಣ್ಣು ಕಟ್ ಮಾಡಿದ ತಕ್ಷಣ ಟಿಶ್ಯೂ ಪೇಪರಲ್ಲಿ ಅದನ್ನು ಒಂದು ಸ್ವಲ್ಪ ಜಸ್ಟ್ ಹಂಗೆ ಕೈಯಿಂದ ಇದು ಮಾಡಿ ನೋಡಿದೆ, ಅದೇನೂ ಕಲರೇನು ಸ್ಪ್ರೆಡ್ ಆಗಲಿಲ್ಲ. ಹಾಗಾಗಿ ಕಲರ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಮಕ್ಳಿಗೆ ಹಣ್ಣು ಕಟ್ ಮಾಡಿಕೊಟ್ಟೆ. ಯಾಕಂದರೆ ಸ್ವಲ್ಪ ಭಯ ಇರುತ್ತಲ್ವ, ಟಿವಿಲೆಲ್ಲ ನ್ಯೂಸಲ್ಲೆಲ್ಲ ಈ ಥರ ತೋರಿಸ್ತಾ ಇದ್ದಾರೆ ಅಂದರೆ ನಾವು ಕೂಡ ಮುಂಜಾಗ್ರತೆನ ವಹಿಸಲೇಬೇಕಾಗುತ್ತೆ. ಮತ್ತೇನೆಂದರೆ ಪ್ರತಿಯೊಂದರಲ್ಲೂ ಕೂಡ ಕಲಬೆರಕೆನೆ, ಪ್ರತಿಯೊಂದರಲ್ಲೂ ಕೂಡ ಇದನ್ನು ತಿಂದರೆ ಇದು ಬರುತ್ತೆ, ಇದನ್ನು ತಿಂದರೆ ಇದು ಬರುತ್ತೆ ಅಂತ ಹೇಳ್ತಾ ಇದ್ದಾರಲ್ವ, ಅದನ್ನು ನೋಡ್ದಾಗಿಂದ ಸ್ವಲ್ಪ ಭಯನೇ, ಏನಪ್ಪ ತಿನ್ನೋದು ಈ ಥರ ಎಲ್ಲ ಕಲಬೆರಕೆ ಎಲ್ಲ ಮಾಡ್ತಾ ಇದ್ದಾರಲ್ವ, ಸೊ ಹೇಗೆ ತಿನ್ನೋದು, ಮಕ್ಳಿಗೆ ಏನು ತಿನ್ನಿಸೋದು ಅನ್ನೋದೇ ಒಂದು ಸ್ವಲ್ಪ ಭಯ ಅನಿಸ್ಬಿಡುತ್ತೆ. ಹಾಗಾಗಿ ನಾವೇನಂದರೆ ಇವಾಗ ಬೇಳೆ ಅದೆಲ್ಲ ಕೂಡ ಹಳ್ಳಿಯಿಂದನೇ ತರಿಸ್ಕೋತೀವಿ. ಮತ್ತು ಅಲ್ಲಿ ಏನಂದರೆ ಜಾಸ್ತಿ ಅಂದರೆ ಅವರು ಬೇಳೆ ಅಂದರೆ ಕಾಳುಗಳ್ನ ಅವರೇ ಒಡೆದು ಮಾಡಿರುತ್ತಾರೆ ಬೇಳೆನ, ಅದನ್ನು ತರಿಸ್ಕೊಂಡು ಅಡುಗೆಗೆಲ್ಲ ಮಾಡ್ಕೋತೀವಿ. ಆದಷ್ಟು ಅಲ್ಲಿಂದನೇ ಎಲ್ಲ ಐಟಮ್ಸ್ನ ತರಿಸ್ಕೊಂಡು ಅಡುಗೆ ಎಲ್ಲ ಮಾಡ್ಕೋತಾ ಇರ್ತೀವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ, ಅವತ್ತೇನು ವಿಡಿಯೋನೇ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳು ಕೂಡ ತುಂಬ ಹಠ ಮಾಡ್ದಂಗೆಲ್ಲ ಮಾಡಿದರು. ಮತ್ತು ಭ್ರಮರ ಬಿದ್ದುಬಿಟ್ಟು ಕಾಲು ನೋವು ಮಾಡ್ಕೊಂಡ್ಬಿಟ್ಲು. ಹಾಗಾಗಿ ನಾನು ವಿಡಿಯೋ ಅವತ್ತೇನು ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ಕೆಳಗಡೆ ಬಿದ್ದು ಕಾಲೆಲ್ಲ ಕೆತ್ಕೊಂಡೋಗಿ ಬ್ಲಡ್ ಎಲ್ಲ ಬಂದು ತುಂಬ ನೋವಾಗ್ಬಿಡ್ತು ಅವಳ ಕಾಲು. ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಅವಳು ನೋಡ್ಕೊಳೋದ್ರಲ್ಲೇ ಆಯಿತು. ಆಮೇಲೆ ಅಜಯ್ದು ಕೂಡ ಎಕ್ಸಾಮ್ ಇದಾವಲ್ಲ, ಅವನಿಗೆ ಪ್ರಿಪೇರ್ ಮಾಡೋದು, ಅವನಿಗೆ ರಿವಿಸನ್ ಎಲ್ಲ ಮಾಡಿಸೋದು, ಅದರಲ್ಲೇ ಬ್ಯುಸಿ ಆಗೋದೆ. ಹಾಗಾಗಿ ನಾನೇನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಹಾಲು ಕಾಯಿಸೋಣ ಅಂತ ಹೇಳಿ ಹಾಲು ಕಾಯಿಸೋದಕ್ಕೆ ಇಕ್ತಾ ಇದ್ದೀನಿ.
ಆಗಲೇ ಪೂಜೆ ಕೂಡ ಆಯಿತು. ಪೂಜೆ ಆದಮೇಲೆ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇಲ್ಲಿ ಒಂದು ಕಡೆ ಹಾಲಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ತಿಂಡಿಗೆ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ಕೂಡ ಜೋಡಿಸ್ತಾ ಇದ್ದೀನಿ. ಇವತ್ತು ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಪಡ್ಡಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹಸಿಮೆಣ್ಸಿಕಾಯಿ ನೋಡಿ ಹೇಗಿದೆ ಅಂದರೆ, ನನಗೆ ಇಲ್ಲಿ ಎರಡು ಕೆಲಸ ಎಡ್ವರ್ಟ್ ಮಾಡಿದೆ. ಹಸಿಮೆಣ್ಸಿಕಾಯಿ ಖಾರ ನೋಡಿದೆ, ನನಗೆ ಖಾರ ಗೊತ್ತಾಗಲಿಲ್ಲ, ಖಾರ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಜಾಸ್ತಿ ಹಸಿಮೆಣ್ಸಿಕಾಯಿನ ಹಾಕ್ಬಿಟ್ಟೆ ಹುರಿಯೋದಕ್ಕೆ. ಮತ್ತು ರುಬ್ಬೋದಕ್ಕೂ ಕೂಡ ಅಷ್ಟು ಹಾಕಿ ಹಾಕೋಣ ಅಂತ ಹೇಳಿ ಹಾಕಿದ್ದೆ. ಅದಾದಮೇಲೆ ಬೇಡ ಅಂತ ಹೇಳಿ ಒಂದು 3 ಹಸಿಮೆಣ್ಸಿಕಾಯಿ ತೆಗ್ದಿಟ್ಟೆ. ಆದರೂ ಕೂಡ ತುಂಬ ಖಾರ ಆಗೋಯ್ತು. ಅದಾದಮೇಲೆ ಇಲ್ಲಿ ಹಿಂಗೆ ಹಸಿಮೆಣ್ಸಿಕಾಯಿ ಹುರಿತಾ ಇದ್ನಲ್ಲ, ಹಾಲು ಇಕ್ಕಿದ್ದೀನಿ, ಆ ಕಡೆ ಗಮನನೇ ಇಲ್ಲ ನನಗೆ. ಹಾಲು ಉಕ್ಕೋಗಿ ಕಡೆಗೆಲ್ಲ ಚೆಲ್ಲೋಯ್ತು. ಕಣ್ಣು ಮುಂದೆನೇ ಹಾಲು ಉಕ್ಸಿದ್ನಲ್ಲಪ್ಪ ಅಂತ ಅನ್ನಿಸ್ತು. ಇದು ಕೂಡ ಎಕ್ಸ್ಟ್ರಾ ಕೆಲಸನೇ. ಆದ್ರೂ ಇವತ್ತು ಮಂಗಳವಾರ ಶುಕ್ರವಾರ ಮನೇಲಿ ಹಾಲು ಉಕ್ಕಿದ್ರೆ ಒಳ್ಳೇದಂತ ಹೇಳ್ತಾರಲ್ವ, ಹಾಗಾಗಿ ನಾನು ಕೂಡ ಸುಮ್ಮನೆ ಸರಿ ಬಿಡು, ಮತ್ತೆ ಜಾಸ್ತಿ ಇದು ಮಾಡ್ಕೊಳೋದು ಬೇಡ, ಫೀಲ್ ಮಾಡ್ಕೊಳೋದು, ಏನೋ ಒರೆಸ್ಲೇಬೇಕಲ್ವ, ಸೊ ಒರೆಸಿದ್ರೆ ಆಯಿತು ಅಂತ ಹೇಳಿ ನಾನು ಸುಮ್ಮನಾದೆ. ಇವಾಗ ಹಸಿಮೆಣ್ಸಿಕಾಯಿ ಎಲ್ಲ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಬಿಟ್ರೆ ಆಯಿತು. ಹಸಿಮೆಣ್ಸಿಕಾಯಿ ನೋಡಿ ಎಷ್ಟೊಂದು ಹಾಕ್ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಎಲ್ಲ ಬೈಸ್ಕೊಂಡೆ, ಎಷ್ಟೊಂದು ಖಾರ ಮಾಡಿದೀಯಲ್ಲ ಅಂತೇಳಿ. ಆದರೆ ಅಜಯ್ ಏನು ಬೈಲಿಲ್ಲ ನನಗೆ, ಯಾಕಂದರೆ ಅಜಯ್ಗೆ ತುಂಬ ಇಷ್ಟ ಖಾರ ಅಂದರೆ, ಹಾಗಾಗಿ ಅವನು ಸುಮ್ಮನೆ ತಿಂದ. ಅದಾದಮೇಲೆ ಟೀ ಮಾಡೋದಕ್ಕಿಟ್ಟಿದ್ದೆ. ಟೀ ಕೂಡ ಚೆನ್ನಾಗಿ ಕುದಿಬೇಕು. ಅದು ಕುದಿಯೋಷ್ಟರಲ್ಲಿ ಚಟ್ನಿ ಕೂಡ ರುಬ್ಕೊಂಬಂದ್ಬಿಡೋಣ ಅಂತೇಳಿ ಚಟ್ನಿಗೆಲ್ಲ ಜೋಡಿಸಿಟ್ಕೊಂಡಿದ್ನಲ್ಲ, ಅದನ್ನು ರುಬ್ಕೊಂಬರಕ್ಕೆ ತೊಗೊಂಡೋಗ್ಬೇಕೀಗ. ಟೀ ಪೌಡರೆಲ್ಲ ಹಾಕಿ ಸಕ್ಕರೆ ಹಾಲೆಲ್ಲ ಹಾಕ್ಬಿಟ್ಟು ಕುದಿಯೋದಕ್ಕಂತ ಇಟ್ಟಿದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನಿಲ್ಲಿ ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಪಡ್ಡಿನ ಹಂಚೆಲ್ಲ ತೊಳ್ಕೊಂಬಂದು ರೆಡಿ ಮಾಡಿ ಇಟ್ಕೊಂಡು ಈಗ ಪಡ್ಡು ಹಾಕ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಹಾಕ್ತಾಯಿದ್ದೀನಿ. ಇಷ್ಟು ದಿನ ಪಡ್ಡು ಮಾಡೋಣ ಮಾಡೋಣ ಅಂತ ಹೇಳಿ ದಬ್ಕೊಂಡು ಬಂದಿದ್ದೇ ಆಯಿತು. ಇನ್ನೇನು ನಾಳೆಯಿಂದ ಸ್ಕೂಲು ಹಾಫ್ ಡೇ ಇರುತ್ತಲ್ಲ, ಎಕ್ಸಾಮ್ಸ್ ಎಲ್ಲ ಹಾಫ್ ಡೇ ಇರುತ್ತೆ. ಸೊ ಲಂಚ್ ಬಾಕ್ಸ್ ಏನೂ ಇರೋದಿಲ್ಲ. ಇವತ್ತು ಮಾತ್ರ ಇಂಥ ಟೈಮಲ್ಲಿ ಮಾಡಿದೀಯಾ, ಇಷ್ಟು ದಿನ ಮಾಡು ಅಂದರೆ ಮಾಡ್ತಾನೆ ಇರಲಿಲ್ಲ ನೀನು ಅಂತ ಹೇಳಿ ನನ್ನ ಮಗ ಅಂದ. ಏನು ಮಾಡೋದಕ್ಕಾಗಲ್ಲ, ಎಷ್ಟೊಂದು ಸಲ ಮಾಡಬೇಕು ಮಾಡಬೇಕಂತ ಅನಿಸಿದ್ರು ಕೂಡ ಮಾಡೋದಕ್ಕಾಗ್ತಾ ಇರಲಿಲ್ಲ. ಆದರೆ ಇವತ್ತು ನೋಡಿ ಲಾಸ್ಟ್ ಡೇ ಸ್ಕೂಲಿಂದು ಇವತ್ತು ಮಾಡ್ತಾಯಿದ್ದೀನಿ ಲಂಚ್ ಬಾಕ್ಸಿಗೆ. ನನಗೆ ಒಂಥರ ನಗು ಬರ್ತಾಯಿದೆ, ಅವನು ಕೂಡ ಸುಮ್ಮನೆ ನಕ್ಕೊಂಡು ಸುಮ್ಮನೆ ಹೋದ. ಇವಾಗ ಪಡ್ಡಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಪಡ್ಡು ಹಾಕ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿ ಪಡ್ಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನೇನೆಂದರೆ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ ಪಡ್ಡಿನ ಹಿಟ್ಟಿಗೆ ಮಿಕ್ಸ್ ಮಾಡೋದಕ್ಕೆ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಡ್ಡಿನ ಹಿಟ್ಟಿಗೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ. ಹಾಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಯಾಕಂದರೆ ಗೋಲ್ಡನ್ ಬ್ರೌನ್ ಬರುತ್ತಲ್ವ, ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಆ ಥರ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಅಡುಗೆ ಸೋಡಾ, ಉಪ್ಪು ಹಾಕ್ಬಿಟ್ಟು ನೀಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ.
ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯನ್ನು ಕೂಡ ಒಗ್ಗರಣೆಗೆ ಹಾಕ್ತಾರೆ, ಆದರೆ ನಾನು ಹಾಕಿಲ್ಲ, ಯಾಕಂದರೆ ಮಕ್ಕಳು ತಿನ್ನೋದಲ್ವ. ಒಂದು ಹಸಿಮೆಣ್ಸಿನ್ಕಾಯಿ ಸಿಕ್ಕರೂ ಖಾರ ಆಗಿಬಿಟ್ರೆ ಮಕ್ಕಳು ತಿನ್ನಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ನಾನು ಹಾಕಿಲ್ಲ. ನೋಡಿ, ಬಿಸಿ ಬಿಸಿಯಾಗಿ ಪಡ್ಡು ಚಟ್ನಿ ರೆಡಿ ಇದೆ. ನನ್ನ ಮಗ ಇವತ್ತು ಯಾಕೋ ಸಾಂಬಾರು ಜೊತೆ ತಿಂತೀನಮ್ಮ ಅಂತ ಹೇಳಿ ಸಾಂಬಾರು ಕೂಡ ಹಾಕ್ಸ್ಕೊಂಡಿದ್ದಾನೆ. ಅವನು ಒಂದೊಂದು ಸಲ ಒಂದೊಂದು ರೀತಿ ಡಿಫ್ರೆಂಟ್ ಅನ್ಬೋದು. ಇವತ್ತು ಯಾಕೋ ಇದನ್ನು ತಿಂತೀನಿ ಅಂತ, ಸರಿ ಆಯ್ತಪ್ಪ ನಿನ್ನ ಇಷ್ಟ, ನೀನು ತಿಂದರೆ ಸಾಕು ಅಂತ ಹೇಳ್ಬಿಟ್ಟು ಅವನಿಗೆ ಹಾಕ್ಕೊಟ್ಟಿದ್ದೀನಿ. ಮತ್ತು ಭ್ರಮರಂಗೆ ಸ್ನಾನ ಮಾಡಿಸ್ಬೇಕು, ಹಾಗಾಗಿ ಅವಳಿಗೆ ಇನ್ನೂ ಹಾಕ್ಕೊಟ್ಟಿಲ್ಲ. ಯಾಕೋ ತುಂಬ ಹಠ ಮಾಡ್ತಾಯಿದ್ದಾಳೆ, ಬೇಡ ನನಗೆ ಬೇಡ, ನಾನು ಲೇಟಾಗಿ ಊಟ ಮಾಡ್ತೀನಿ ಅಂತ ಹೇಳಿ ಈಗೀಗ ತುಂಬ ಹಠ ಕಲ್ತಿದ್ದಾಳೆ. ಅದಾದಮೇಲೆ ಎಲ್ರದ್ದು ಟಿಫನ್ ಆಯಿತು. ಸೊ ಎಲ್ರದ್ದು ಟಿಫನ್ ಆದಮೇಲೆ ನಾನು ಲಾಸ್ಟಲ್ಲಿ ಕೂತ್ಕೊಂಡು ಪಡ್ಡು ತಿನ್ನೋಣ ಅಂತ ಹೇಳಿ ಕೂತ್ಕೊಂಡೆ. ಎಲ್ಲಿ ಜಾಸ್ತಿ ಖಾರ ಇದೆಯೋ ಅಂತ ಅಂದ್ಕೊಂಡು, ಆದರೆ ನನಗೆ ಖಾರ ಅಂತ ಅನ್ನಿಸ್ಲಿಲ್ಲ, ನನಗೂ ನನ್ನ ಮಗನಿಗೂ. ನಾನು ನನ್ನ ಮಗ ಒಂದು, ನಮ್ಮ ಮನೆಯವರು ನನ್ನ ಮಗಳೊಂದು. ಅವರಿಗೆ ಖಾರ ಕಡಿಮೆ ಇರಬೇಕು, ನನಗೂ ನನ್ನ ಮಗನಿಗೂ ಸ್ವಲ್ಪ ಖಾರ ಜಾಸ್ತಿ ಇದ್ರೂ ತಿಂತೀವಿ ನಾವು. ಈಗ ಕುತ್ಕೊಂಡು ಪಡ್ಡು ತಿಂತಾಯಿದ್ದೀನಿ. ತಿಂದುಬಿಟ್ಟು ನೆಕ್ಸ್ಟು ಅಡುಗೆ ಕೆಲಸ ಏನಿದೆಯೋ ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ತಲೆಗೆ ಫುಲ್ ಎಣ್ಣೆ ಹಚ್ಬಿಟ್ಟು ಇವತ್ತು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡೋದೆ. ಯಾಕಂದರೆ ತಲೆಗೆ ಎಣ್ಣೆ ಹಚ್ಚಲಿಲ್ಲ ಅಂದರೆ ತಲೆನೋವು ಬಂದುಬಿಡೋದು, ಕಣ್ಣುರಿ ಆಗೋದು, ಹಂಗೆಲ್ಲ ಆಗ್ತಾ ಇರುತ್ತೆ. ಅದರಲ್ಲಿ ಇವಾಗ ಬೇಸಿಗೆ ಕಾಲ ಅಲ್ಲ, ಎನಿ ಟೈಮ್ ತಲೇಲಿ ಎಣ್ಣೆ ಇರಲೇಬೇಕು. ಮೇನ್ ಏನು ಗೊತ್ತಾ, ಕೆಲವೊಬ್ಬರು ತಲೇಲಿ ಎಣ್ಣೆ ಇರಬಾರ್ದು, ಹೇರ್ ಫಾಲ್ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಬಟ್ ಏನಂದರೆ ತಲೇಲಿ ಎಣ್ಣೆ ಇದ್ರೇ ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದು ಮತ್ತು ಸ್ಮೂತ್ ಆಗುತ್ತೆ. ಇಲ್ಲ ಅಂದರೆ ರಫ್ ಆಗೋದು, ಕೂದಲು ಕೆಂಚಗಾಗೋದು ಹಂಗೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಈ ಟೈಮಲ್ಲಾದರೂ ಎಣ್ಣೆನ ಜಾಸ್ತಿ ಯೂಸ್ ಮಾಡೋದು ಬೆಟರು. ಮಕ್ಕಳಿಗಾದರೂ ಅಷ್ಟೇ, ನಾವಾದರೂ ಅಷ್ಟೇ. ಯಾಕಂದರೆ ಮಕ್ಕಳಿಗೆ ಕಣ್ಣು ತಿರುಗ್ತಾ ಇರುತ್ತೆ. ಇವಾಗ ಬಿಸಿಲಲ್ಲೆಲ್ಲ ಅವರು ಆಟ ಆಡೋದು, ಇಲ್ಲಾಂದರೆ ಸ್ಕೂಲಿಗೆಲ್ಲ ಹೋಗೋದು ಬರೋದೆಲ್ಲ ಮಾಡ್ತಿರ್ತಾರಲ್ವ, ತಲೆ ಮತ್ತು ನೆತ್ತಿ ಭಾಗ ಎಷ್ಟು ತಂಪಾಗಿರುತ್ತೋ ಅಷ್ಟು ಅವರು ಕೂಡ ಚೆನ್ನಾಗಿರ್ತಾರೆ. ಇಲ್ಲಾಂದರೆ ಈ ಬೇಸಿಗೆ ಕಾಲದಲ್ಲಿ ತುಂಬ ತಲೆ ಸುತ್ತು ಬರೋದು, ತಲೆ ತಿರುಗಿ ಬೀಳೋದು, ರೋಡಲ್ಲೆಲ್ಲ ಹಂಗೆ ಆಗ್ತಾ ಇರುತ್ತೆ. ಹಾಗಾಗಿ ತಲೆಗೆ ಚೆನ್ನಾಗಿ ಎಣ್ಣೆನ ಹಚ್ಬಿಟ್ಟು ಅಜಯ್ನ ಸ್ಕೂಲಿಗೆ ಕಳಿಸಿದ್ದೀನಿ. ಭ್ರಮರಂಗೂ ಅಷ್ಟೇ ಎಣ್ಣೆ ಹಚ್ಚಿದ್ದೀನಿ. ಅವಳು ಸ್ಕೂಲಿಗೆ ಹೋಗಲ್ಲ, ಬಟ್ ಆದರೂ ತಲೆ ತುಂಬ ಎಣ್ಣೆ ಹಚ್ಬಿಟ್ಟು ಅವಳಿಗೂ ಜುಟ್ಟೆಲ್ಲ ಹಾಕಿ ಅವಳನ್ನೂ ಕೂಡ ರೆಡಿ ಮಾಡಿದ್ದೀನಿ. ಇವಾಗ ನಾನು ಟಿಫನ್ ಮಾಡ್ಕೊಂಡಾದಮೇಲೆ ನಾನು ಕೂಡ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಲೆ ಬಾಚ್ಕೊಂಡ್ಬಿಡ್ತೀನಿ. ಇಮಿಡಿಯೇಟ್ಲಿ ತಲೆ ಬಾಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಕೂದಲು ಉದುರೋಗುತ್ತೆ. ಹಾಗಾಗಿ ಎಣ್ಣೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ತಲೆ ಬಾಚ್ಕೋಬೇಕು. ಇಲ್ಲಿ ನೋಡಿ, ನನ್ನ ಮಗಳಿಗೆ ಎರಡು ಜುಟ್ಟು ಹಾಕಿ ಅವಳಿಗೆ ರೆಡಿ ಮಾಡಿದ್ದೀನಿ. ಅವ್ರ ಪಪ್ಪ ಕೂರಿಸ್ಬಿಟ್ಟು ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ. ಹೋಮ್ವರ್ಕು ಏನಂದರೆ ಮಾಡಿಸೋದೇ ದೊಡ್ಡ ಕೆಲಸ ಅವಳಿಗೆ. ಒಂದೊಂದು ಸಲ ಅವಳೇ ಸುಮ್ಮನೆ ಮಾಡ್ತಾಳೆ, ಕೆಲವೊಂದು ಸಲ ತುಂಬ ಹಠ ಮಾಡ್ತಿರ್ತಾಳೆ. ಹಾಗಾಗಿ ಅವ್ರ ಪಪ್ಪ ಇದ್ದಾಗಲೇ ಒಂದು ಸ್ವಲ್ಪ ಅವ್ರು ಹೋಮ್ವರ್ಕ್ ಮಾಡಿಸ್ಬಿಡ್ತಾರೆ. ಆಮೇಲೆ ನಾನು ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸ್ತೀನಿ. ಮನೆ ತುಂಬ ಹರಡ್ಕೊಂಡಿದ್ದೀನಿ, ಏನು ಅಂದ್ಕೋಬೇಡಿ, ಯಾಕಂದರೆ ತುಂಬ ಹಸ್ವಾಗ್ತಾಯಿತ್ತು. ಫಸ್ಟ್ ಊಟ ಮಾಡಿಬಿಡೋಣ, ಅದಾದಮೇಲೆ ಮನೆ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ಫಸ್ಟ್ ಕೂತ್ಕೊಂಡಿದ್ದೀನಿ. ಫಸ್ಟು ಇವ್ರಿಗೆ ಹೋಮ್ವರ್ಕ್ ಮುಗಿಸ್ತಾ ಇದ್ದಾರೆ. ನಮ್ಮ ಮನೆಯವ್ರು ಹೋಗೋಷ್ಟರಲ್ಲೇ, ಅಂದರೆ ಕೆಲ್ಸಕ್ಕೆ ಹೋಗೋಷ್ಟರಲ್ಲೇ ಅರ್ಧ ಹೋಮ್ವರ್ಕ್ ಮುಗಿಸಿ ಹೋಗ್ತಾರೆ.
ಆಮೇಲೆ ನಾನು ಕೂತ್ಕೊಂಡು ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಹಾಗೆ ಏನಾದರೂ ವೀಡಿಯೋ ಎಡಿಟಿಂಗು ಅದು ಇದು ಇತ್ತಂದರೆ ಅದನ್ನೆಲ್ಲ ಮಾಡ್ಕೋತಾ ಇರ್ತೀನಿ. ಈ ಥರ ಇರುತ್ತೆ ನನ್ನ ರುಟೀನ್ ಅನ್ನೋದು. ಹಾಗೆ ಕೆಲವೊಂದಷ್ಟು ವಿಷಯನ ಇವತ್ತು ಶೇರ್ ಮಾಡ್ಕೋಣ ಅಂದ್ಕೊಂಡಿದ್ದೀನಿ ನಿಮ್ಮ ಜೊತೆ. ಏನೆಲ್ಲ ವಿಷಯ ಏನು ಅನ್ನೋದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ.
ಹಾಯ್ ಫ್ರೆಂಡ್ಸ್, ಏನು ಬೀರೆಲ್ಲ ತಕ್ಕೊಂಡು ಕುತ್ಕೊಂಡಿದ್ದಾಳಲ್ಲ, ಏನು ಕ್ಲೀನಿಂಗ್ ಕೆಲಸ ತೋರಿಸ್ತಾಳ ಅಂತ ಅನ್ಕೋಬೋದು. ಇಲ್ಲ, ಇವತ್ತು ಏನಂದರೆ ಒಂದಷ್ಟು ನಿಮ್ಮ ಜೊತೆ ಏನು ಯಾವತ್ತೂ ಶೇರ್ ಮಾಡ್ಕೊಂಡಿರ್ಲಿಲ್ಲ, ಆ ಪ್ರತಿಯೊಂದು ವಿಷಯನೂ ಇವತ್ತು ಶೇರ್ ಮಾಡ್ಕೋತೀನಿ. ಬೀರುಲ್ ಏನಿದೆ ಅಂತ ವಿಷಯ ಅಂತ ಕೇಳಿದ್ರೆ ಹೇಳ್ತೀನಿ, ಓಕೆನಾ? ಇವಾಗ ಫಸ್ಟ್ ಏನಂದರೆ, ಇವಾಗ ಹೇಗಿದ್ರು ನಾವು ಊರಿಗೆ ಹೋಗ್ಬೇಕಂತ ಹೇಳಿದ್ನಲ್ವಾ, ನಾನು ಅಮೌಂಟನ್ನ ಕೌಂಟ್ ಮಾಡಿರಲಿಲ್ಲ. ನಮ್ಮನೆಯವರೆಲ್ಲ ಜೋಡಿಸಿ ಹಾಗೆ ಇಟ್ಟಿದ್ರು ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ನನಗೇನು ಹೇಳಿಲ್ಲ ಅವರು. ಮತ್ತು ಇವಾಗ ಹೋಗ್ಬೇಕಾದ್ರೆ ನಮ್ಗೆ ಏನಾದರೂ ಅಮೌಂಟು ಶಾರ್ಟೇಜ್ ಬಿದ್ದರೆ ಏನು ಮಾಡೋದಲ್ಲ, ಅದಕ್ಕೆ ಇನ್ನೇನು ಜಸ್ಟು ಇನ್ನೂ ಒಂದು ವಾರ ನಮ್ಗೆ ಟೈಮ್ ಇದೆ. ನಾವು ಹೋಗೋದು 2ನೇ ತಾರೀಕು, ಅಂದರೆ ಇನ್ನೂ 2 ವಾರ ಟೈಮ್ ಇದೆ. ಅಷ್ಟರಲ್ಲಿ ಇನ್ನೂ ಎಷ್ಟಾಗುತ್ತೆ ಅಷ್ಟು ಅಮೌಂಟನ್ನ ಮತ್ತೆ ಹೊಂದಿಸ್ಕೋಬೇಕಲ್ವಾ. ಇವಾಗ ನಮ್ಮ ಹತ್ರ ಇದ್ದರೆ ನಮ್ಗೆ ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಬಟ್ ನಮ್ಮ ಹತ್ರ ಇಲ್ಲ ಅಂದಮೇಲೆ ಅದನ್ನು ಹೇಗೆ ಕೂಡಿಸ್ಕೊಳೋದು ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡ್ಕೋಬೇಕಲ್ಲ. ಇವಾಗ ಏನಂದರೆ ನನ್ನ ಹತ್ರ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿ ಇವಾಗ ನೋಡಿ, ಈ ಬಾಕ್ಸಲ್ಲೇ ನಾನು ಹಾಕ್ತಾ ಇದ್ದಿದ್ದು ಅಮೌಂಟು, ಆಯಿತಾ? ಸೊ ಇಷ್ಟು ಅಮೌಂಟು ಇಲ್ಲಿದೆ, ನಮ್ಮ ಮನೆಯವರು ಹಾಗೆ ಇಟ್ಟಿದ್ದಾರೆ, ಓಕೆನಾ? ಇವಾಗ ತೋರಿಸ್ತೀನಿ ನಿಮ್ಗೆ. ನೋಡಿ, ಇಷ್ಟು ಅಮೌಂಟ್ ಇದೆ, ಆಯಿತಾ? ಎಷ್ಟಿದೆ ಅಂತ ಹೇಳಿ ಹೇಳ್ತೀನಿ ನೋಡಿ, ಇಷ್ಟಿದೆ ಅಮೌಂಟು. ಎಷ್ಟಾಗುತ್ತೆ ಅಂತ ಹೇಳಿ ಇವಾಗ ನಾನು ತೋರಿಸ್ತೀನಿ. ಈ ಇಷ್ಟು ಅಮೌಂಟು ಅಕಸ್ಮಾತ್ ನನಗೆ ಏನಾದ್ರು ಶಾರ್ಟೇಜ್ ಬಿತ್ತಂದರೆ ನಾನು ಯಾವ ರೀತಿ ಮತ್ತೆ ಇನ್ನು 15 ದಿನದಲ್ಲಿ ನಾನು ಅಮೌಂಟನ್ನು ಸೇವ್ ಮಾಡ್ಕೋತೀನಿ ಅಂತಲೂ ಕೂಡ ಹೇಳ್ತೀನಿ, ಆಯಿತಾ? 5, 10, 15, 20, 25, 30, 35, 40, 45, 50, 55, 60, 65. ಇದು 500 ರೂಪಾಯಿ ನೋಟು, ಆಯಿತಾ? 6,500 ಇದೆ. 65, 66, 66, 6,600 ರೂಪಾಯಿ ಆಯಿತು. 2, 4, 6, 8, 10, 10, 11, 12, 13, 14, 15, 16, 17, 18, 19, ಆಯಿತಾ? ಇದು 6,600, ಇದು ಒಂದು 19, ಅಂದರೆ ಇನ್ನು 10 ರೂಪಾಯಿ ಹಾಕಿದರೆ 20. ಒಟ್ಟು ಟೋಟಲ್ಲು ನಮಗೆ 6,600 ಒಂದು 200, 6,800 ರೂಪಾಯಿ ನನ್ನ ಹತ್ರ ಇವಾಗ ಅಮೌಂಟ್ ಇದೆ, ಆಯಿತಾ? ಅದನ್ನು ಬಿಟ್ಟರೆ ನನ್ನ ಹತ್ರ ಇಲ್ಲಿ ಚೇಂಜ್ ಕೂಡ ಹಾಕಿದ್ದೀನಿ, ಆಯಿತಾ? ನೋಡಿ, ಚೇಂಜ್ ಎಲ್ಲ ಇದೆ. 10 ರೂಪಾಯಿ ಕಾಯಿನು, ಆಮೇಲೆ 5 ರೂಪಾಯಿ, 1 ರೂಪಾಯಿ ಕಾಯಿನ್ಸ್ ಎಲ್ಲ ಹಾಕಿದ್ದೀನಿ. ಆದರೆ ಇದನ್ನ ಕಾಯಿನ ನಾನು ಏನು ನೋಟ್ ಮಾಡಲ್ಲ. ಇದು ಏನಕ್ಕಂದ್ರೆ ಇವಾಗ ಅಕಸ್ಮಾತ್ ನಾವು ಹಿಂಗೆ ಹೋಗ್ಬೇಕಾದ್ರೆ ಏನೋ ಚೇಂಜ್ ಬೇಕಾಯಿತು ಅಂದರೆ ಬಳಸ್ಕೊಳೋದಕ್ಕೆ. ಹಾಗೆ ಇನ್ನೂ ಒಂದು ಸ್ವಲ್ಪ ಅಮೌಂಟು ಮಿಕ್ತು ಅಂದರೆ ಮತ್ತೆ ಅಲ್ಲಿ ದೇವರಿಗೆ ದಕ್ಷಿಣೆ ಹಾಕೋದಕ್ಕೆಲ್ಲ ಯೂಸ್ ಆಗುತ್ತಲ್ವ, ಅದಕ್ಕೋಸ್ಕರ ಅದನ್ನ ಇಕ್ತೀನಿ.
ಹೌದು.
ಮತ್ತೆ ಇವಾಗ ನನ್ನ ಹತ್ರ ಇರೋದು ಇವಾಗ ಟೋಟಲ್ 6,800 ರೂಪಾಯಿ ಇದೆ. ಆದ್ರೆ ನಾವು ಪ್ರತಿ ಸಲನೂ ಹೋಗ್ಬೇಕಾದ್ರೆ ಒಂದು 10-12 ಸಾವಿರ ತಗೊಂಡ್ ಹೋಗ್ತಾ ಇದ್ವಿ. ಯಾಕಂದ್ರೆ ನಾವು ಹೋಗೋದು ಸ್ಟೇಟ್ ಬಿಟ್ ಸ್ಟೇಟ್ ಹೋಗ್ತೀವಲ್ವಾ, ಅಲ್ಲಿ ಏನಾದ್ರು ನಮ್ಗೆ ಸ್ವಲ್ಪ ಏನಾದ್ರು ಬೇಕಾಗುತ್ತೆ, ನಮ್ಗೆ ಗೊತ್ತಿರೋಂಥವ್ರು ಯಾರು ಕೂಡ ಇರೋದಿಲ್ಲ. ಹಾಗಾಗಿ ಹೆಚ್ಚು ಕಡಿಮೆ ಇಟ್ಕೊಂಡು ಹೋದ್ರೆ ನಮ್ಗೆ ಅನುಕೂಲ ಆಗುತ್ತಲ್ವಾ. ಸ್ವಲ್ಪ ಜಾಸ್ತಿ ಇಟ್ಕೊಂಡು ಹೋದ್ರೆ ಅಕಸ್ಮಾತ್ ಉಳೀತು ಅಂದ್ರೆ ತಗೊಂಬಂದ್ ಮತ್ತೆ ವಾಪಸ್ ಮನೇಲಿ ಇಕ್ಬೋದು. ಹಾಗಾಗಿ ಜಾಸ್ತಿ ತಗೊಂಡ್ ಹೋಗ್ತಾ ಇದ್ವಿ. ಬಟ್ ಈ ಸಲ ಬಂದ್ಬಿಟ್ಟು ನಮ್ಮ ಹತ್ರ ಇರುವಂತ ಬಜೆಟ್ ಓನ್ಲಿ 6,800 ರೂಪಾಯಿ ಇದೆ ಆಯ್ತಾ. ಆಗ್ಲೇ ನಾವು ಬಟ್ಟೆ ಶಾಪಿಂಗ್ ಕೂಡ ಮಾಡಿದ್ದಾಯ್ತು, ಮತ್ತೆ ಟ್ರೈನ್ ಟಿಕೆಟ್ ಕೂಡ ಬುಕ್ ಮಾಡಿದ್ದೀನಿ. ಮತ್ತಿನ್ನೇನು ಇವಾಗ ನಮ್ ಖರ್ಚಂದ್ರೆ ಇಲ್ಲಿಂದ ಹೋಗ್ತಾ ಹುಬ್ಳಿಗೆ, ಅದಾದ್ಮೇಲೆ ನಾವು ಮಾರ್ಕಂಪುರಕ್ಕೆ ಹೋದ್ಮೇಲೆ ಮಾರ್ಕಂಪುರದಿಂದ ಶ್ರೀಶೈಲಕ್ಕೆ ಹೋಗೋಕೆ ಒಂದಷ್ಟು ಅಮೌಂಟ್ ಬೇಕು ನಮ್ಗೆ ಆಯ್ತಾ, ಬಸ್ಸಿಗೆ. ಅದೇ ಮತ್ತೆ ನಮ್ಗೆ ಏನಾದ್ರು ಹೋಟೆಲ್ಗೆ, ಆಮೇಲೆ ಉಳ್ಕೊಳಕ್ಕೆ ಅಲ್ಲಿ
ಅಲ್ಲ, ಶ್ರೀಶೈಲಕ್ಕೆ ಹೋಗ್ಬೇಕಂದ್ರೆ ಹುಬ್ಳಿಗೆ ಹೋಗಿದ್ದಾದ್ಮೇಲೆ ಹೋಗ್ಬೋದು.
ಸೊ ಯಾವಾಗ್ಲೂ ಕೂಡ ಅಷ್ಟು ತಗೊಂಡ್ ಹೋಗ್ತಾ ಇದ್ವಿ. ಬಟ್ ಈ ಸಲ ನಮ್ಮ ಹತ್ರ ಇರೋದು ಬರೀ 6,800 ರೂಪಾಯಿ ಇದೆಯಲ್ಲ. ಇವಾಗ ನಾನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ, ಇವಾಗ ಏನ್ ಖರ್ಚುಗಳಿದಾವೋ ನಮ್ಮ ಮನೆ ಖರ್ಚಾಗಿರ್ಬೋದು, ಅಥವಾ ಈಗ ಹಬ್ಬ ಬಂತಲ್ವಾ ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ ಖರ್ಚೆಲ್ಲ ಮಾಡ್ತಾ ಇದ್ವಿ. ಸೊ ಯುಗಾದಿ ಹಬ್ಬಕ್ಕೆ ಏನ್ ಖರ್ಚು ಮಾಡ್ಬೇಕಂತ ಇದ್ವೋ ಆ ಅಮೌಂಟ್ ಅನ್ನು ಒಂದ್ ಕಡೆ ಕೂಡಿ ಇಟ್ಕೋತೀನಿ. ಆದ್ರೆ ಅದನ್ನ ಖರ್ಚು ಮಾಡೋಕ್ ಹೋಗಲ್ಲ ಆಯ್ತಾ. ಮಕ್ಳಿಗೆ ಬಟ್ಟೆ ಏನ್ ತರೋದಕ್ ಹೋಗೋದಿಲ್ಲ. ಬಟ್ಟೆ ಹಾಕ್ಬೇಕಿತ್ತು, ಬಟ್ ಈ ವರ್ಷ ಆಗಲ್ಲ. ಯಾಕಂದ್ರೆ 2 ದಿನಕ್ಕೆ ನಾವು ಶ್ರೀಶೈಲಕ್ಕೆ ಹೋಗ್ತಾ ಇರೋದ್ರಿಂದ ಅಲ್ಲೇ ಬಟ್ಟೆ ಹಾಕ್ತೀವಿ. ಸೊ ಬಟ್ಟೆ ದುಡ್ಡನ್ನ ನಾನು ಎತ್ತಿಕ್ತೀನಿ. ಅದಾದ್ಮೇಲೆ ಒಂದಷ್ಟು ಇವಾಗ ಮತ್ತೆ ನನ್ನ ಪೇಮೆಂಟ್ ಬರುತ್ತಲ್ವ, ಈಗ ಯೂಟ್ಯೂಬ್ ಪೇಮೆಂಟು, ಆ ಯೂಟ್ಯೂಬ್ ಪೇಮೆಂಟು ಬಳಸೋದಕ್ಕೂ ಕೂಡ ಸ್ವಲ್ಪ ಭಯ ಆಗ್ತದೆ. ಯಾಕಂದ್ರೆ ನೆಕ್ಸ್ಟ್ ಮಂತು ಅವಳದು ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕಲ್ಲ, ಹಾಗಾಗಿ ಸ್ಕೂಲ್ ಅಡ್ಮಿಷನ್ಗೂ ಕೂಡ ಅಮೌಂಟ್ ಬೇಕು. ಅದನ್ನ ನೋಡ್ಕೊಂಡು ಸ್ವಲ್ಪ ಅದ್ರಲ್ಲಿ ಅಮೌಂಟ್ ಸೇವ್ ಮಾಡ್ಕೋತೀವಿ. ಮೇನ್ ಏನ್ ಗೊತ್ತಾ, ನಾವು ಅಮೌಂಟು ನಮ್ಮ ಹತ್ರ ಇದೆಯಲ್ವಾ, ಇಷ್ಟು ಅಮೌಂಟನ್ನ ನಾವು ಇವಾಗ ಇರೋಂಥ ಅಮೌಂಟನ್ನೇ ಕರೆಕ್ಟಾಗಿ ನಾವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡ್ರೆ ನಮ್ಗೆ ಇನ್ನೂ ಅಮೌಂಟು ಸೇವ್ ಆಗುತ್ತೆ, ಇಲ್ಲ ಅಂದ್ರೆ ಸೇವ್ ಆಗೋದಿಲ್ಲ. ಹಿಂಗಂದ್ರೆ ನಾವು ಮಾಡುವಂತ ಚಿಕ್ಕ ಚಿಕ್ಕ ಖರ್ಚುಗಳೇ ನಮ್ಗೆ ದೊಡ್ಡದಾಗಿ ಬರುತ್ತೆ ಅಲ್ಲಿ ಆಯ್ತಾ. ಅಲ್ಲಿ ಏನೋ ಒಂದು ಸ್ನ್ಯಾಕ್ಸ್ ಬಂತು, ಅದನ್ನ ತಗೊಂಡ್ವಿ ಇದನ್ನ ತಗೊಂಡ್ವಿ ಅಂತ ಹೋಗ್ತೀವಲ್ವಾ, ಸೊ ಅವಾಗ ನಮ್ಗೆ ಇನ್ನೂ ಜಾಸ್ತಿ ಖರ್ಚಾಗುತ್ತೆ. ಅದನ್ನ ಬಿಟ್ಟು ನಮ್ಮ ಮನೇಲೇನೆ ಒಂದ್ ಸ್ವಲ್ಪ ಮಾಡ್ಕೊಂಡು ಹೋದ್ರೆ ನಮ್ಗೆ ಅದು ಕಡಿಮೆ ಆಗುತ್ತೆ, ಅಲ್ಲಿ ಜಾಸ್ತಿ ನಮ್ಗೆ ಖರ್ಚಾಗೋದಿಲ್ಲ. ಅದಾದ್ಮೇಲೆ ನಾವು ಹೊರಗಡೆ ಊಟ ಮಾಡೋದಕ್ಕಿಂತ ಹೆಚ್ಚಾಗಿ ಇವಾಗ ಅಲ್ಲೆಲ್ಲ ಹೋಟೆಲಲ್ಲಿ ಊಟ ಮಾಡ್ತೀವಲ್ವಾ, ಅದ್ರ ಬದಲು ದೇವರ ಸನ್ನಿಧಾನದಲ್ಲಿ ನಮ್ಗೆ ಪ್ರಸಾದ ಸಿಗುತ್ತೆ. ಸೊ ಅದನ್ನ ಊಟ ಮಾಡೋದ್ರಿಂದನೂ ಕೂಡ ನಮ್ಗೆ ಅಮೌಂಟ್ ಅನ್ನೋದು ಉಳಿಯುತ್ತೆ ಆಯ್ತಾ. ಯಾಕಂದ್ರೆ ನಮ್ಗೆ ಬಜೆಟ್ ಇಷ್ಟಿದೆ ಅಂದಮೇಲೆ ನಾವು ಪ್ರತಿಯೊಂದು ಕೂಡ ಲೆಕ್ಕಾಚಾರ ಹಾಕ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸಾಲ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಸಾಲ ಮಾಡ್ಕೊಂಡು ಹೋಗುವಂಥದ್ದು ಬೇಕಾಗಿಲ್ಲ ಅಲ್ವಾ ನಮ್ಗೆ. ಯಾಕಂದ್ರೆ ನಾವು ದೇವ್ರ ಸನ್ನಿಧಿಗೆ ಹೋಗ್ಬೇಕಾದ್ರೆ ನಾವು ಸಾಲ ಇಲ್ದಂಗೆ ಹೋಗ್ಬೇಕು. ಸಾಲ ಮಾಡ್ಕೊಂಡು ಹೋದ್ರೆ ನಮ್ಗೆ ಅದು ಇನ್ನೂ ಟೆನ್ಷನ್ಸು, ಸಾಲ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಪ್ಪ ಮತ್ತೆ ಹೋಗಿ ಹೆಂಗ್ ತೀರ್ಸೋದು ಅನ್ನೋ ತರ ಆಗುತ್ತೆ. ಸೊ ಅದ್ರ ಬದಲು ನಾವು ಸಾಲ ಮಾಡ್ದೆ ನಮ್ಮ ಹತ್ರ ಇರುವಂತ ಅಮೌಂಟ್ ಅಲ್ಲೇ ನಾವು ನೋಡ್ಕೊಂಡು ಹಿತಮಿತವಾಗಿ ಖರ್ಚು ಮಾಡ್ಕೊಂಡು ಹೋದ್ರೆ ನಾವು ಆರಾಮಾಗಿ ಖರ್ಚು ಮಾಡ್ಕೊಂಡು ಬರ್ತೀವಿ ಆಯ್ತಾ. ಸೊ ಈ ತರ. ಅದಾದ್ಮೇಲೆ ಮತ್ತೆ ನೀವು ಹೇಳಿದ್ರಿ ಮಕ್ಕಳಿಗೆ ಬಟ್ಟೆ ತೊಗೊಂಡ್ರಿ, ಅಮ್ಮಂಗೆಲ್ಲ ನೀವು ಬಟ್ಟೆ ತೊಗೊಂಡಿಲ್ವಲ್ಲ ಅಂತ ಕೇಳಿದ್ರಿ. ನೋಡಿ ಅಮ್ಮಂಗೆ ನೋಡಿ ಸ್ಯಾರಿ ನೋಡಿ, ಈ ಸ್ಯಾರಿ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ವಲ್ಲ, ಒಂದು ಯೂಟ್ಯೂಬ್ ಚಾನಲಲ್ಲಿ ಆರ್ಡ್ರ್ ಮಾಡಿದ್ದೆ ಆಯಿತಾ. ಸೊ ಅದನ್ನು ನಾನು ಆಲ್ರೆಡಿ ನನ್ನ ಅಮ್ಮಂಗೋಸ್ಕರ ಹಾಗೆ ಇಟ್ಟಿದ್ದೆ. ಇದನ್ನು ಸ್ಟಿಚ್ ಮಾಡಿಸಿದ್ದೀನಿ, ಅಮ್ಮ ಇನ್ನೂ ವೇರ್ ಕೂಡ ಮಾಡಿಲ್ಲ ಆಯಿತಾ. ನೋಡಿ ಸ್ಟಿಚ್ ಮಾಡಿಸಿ ಅಮ್ಮಂಗೆ ಕರೆಕ್ಟ್ ಆಗುತ್ತೋ ಇಲ್ವೋ ಫಿಟ್ಟಿಂಗ್ ಅಂತ ಎಲ್ಲ ನೋಡಿಬಿಟ್ಟು ಹಾಗೆ ಇಟ್ಟಿದ್ದೀನಿ, ಓಕೆನಾ. ಸೊ ಇದು ಕೂಡ ಅಮ್ಮಂಗೆ ಹೊಸ ಸ್ಯಾರಿನೇ. ಅದಾದಮೇಲೆ ನಾನು ಏನು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ನೋ ಆ ಟೈಮಲ್ಲಿ ನಾನು ತೊಗೊಂಡಿರೋಂಥ ಸ್ಯಾರೀಸು.
ಗೋಲ್ಡ್.
ಸೊ ಇದೆಲ್ಲ ನಾನು ತರಿಸಿದ್ನು ಅಲ್ವಾ ಆ ಟೈಮಲ್ಲಿ, ಆವಾಗ ನಾನು ತರಿಸಿರೋಂಥ ಸೀರೆಗಳು ಇವೆಲ್ಲ. ಈ ಸೀರೆಗಳಲ್ಲೇ ನಾನು ಅಮ್ಮಂಗೂ ಕೂಡ ಈ ಸೀರೆನ ಎತ್ತಿಕ್ಕಿದ್ದೀನಿ, ಮತ್ತು ಬ್ಲೌಸ್ ಪೀಸ್ ಕೂಡ ಕಟ್ ಮಾಡಿಕ್ಕಿದ್ದೀನಿ. ಇದನ್ನು ಕೂಡ ಸ್ಟಿಚ್ ಮಾಡಿಸ್ಬೇಕು ಆಯಿತಾ. ಇದನ್ನು ಬಿಟ್ಟು ಇನ್ನೂ 2-3 ಸೀರೆಗಳು, ಒಂದು ನಿಮಿಷ
ನೋಡು, ಎರಡು ಮೂರು ಚೀಲಗಳು ಇದೆ
ನೋಡಿ, ಇಲ್ಲೊಂದು ಗ್ರೀನ್ ಕಲರ್ ಸೀರೆ ಇದೆ ಆಯ್ತಾ.
ನೋಡಿ.
ನೆಕ್ಸ್ಟ್ ಮೇರೆ ಮನೆ ನೋಡಿ, ಪಿಂಕ್ ಕಲರ್ ಸೀರೆ ಇನ್ನೂ ಇದೆ.
ಇದು ಪಿಂಕ್, ರೆಡ್, ಪಿಂಕ್,
ಇದೆಲ್ಲ ಕೂಡ ನಾನು ಅಮ್ಮಂಗೆ ಹೇಳಿದ್ದೆ, ಅಮ್ಮ ನೀನೇ ಸ್ಟಿಚ್ ಮಾಡಿಸ್ಕೊಳಮ್ಮ ಅಂತ ಹೇಳಿದ್ದೀನಿ ಆಯ್ತಾ. ನೋಡಿ
ಇನ್ನು ಪಿಂಕ್ ಅದು.
ಪಿಂಕ್ ಕಲರ್ ಸೀರೆ ಇದು ಒಂದಿದೆ,
ರೆಡ್, ಪಿಂಕ್ ಇದೆ.
ಆಮೇಲೆ ಇದು ಒಂದು ಕಲರ್. ಸೊ ಇಷ್ಟು ಸೀರೆಗಳು ಇನ್ನೂ ಕೂಡ ಇದಾವೆ. ಇದೆಲ್ಲ ಕೂಡ ನಾನು ಅಮ್ಮಂಗೆ ಕೊಟ್ಟಿದ್ದೀನಿ, ಅಮ್ಮ ನೀನೇ ಉಟ್ಕೊಳ್ಳಮ್ಮ ಈ ಸೀರೆಗಳು. ನಾನು ಹೇಳ್ಬೇಕಂದ್ರೆ ಮದುವೆ ಆದ್ಮೇಲೆ ನಾನು ತಗೊಂಡಿರೋಂಥ ಸೀರೆ ಎಷ್ಟು ಗೊತ್ತಾ, ಕೇವಲ ನನ್ನ ಮದುವೆ ಆದ್ಮೇಲೆ ನನಗೆ ನೆನಪಿದೆ ಆಯ್ತಾ. ಮದುವೆ ಆಗಿ 9 ವರ್ಷಕ್ಕೆ ನಾನು ಎಷ್ಟು ಸೀರೆ ತಗೊಂಡಿರ್ಬೋದು ನೀವೇ ಲೆಕ್ಕ ಹಾಕಿ. ನಾನು ಮದುವೆ ಆಗಿ 9 ವರ್ಷಕ್ಕೆ ನಾನು ತಗೊಂಡಿರೋಂಥ ಸೀರೆ ಒಂದು 3ರಿಂದ 4 ಸೀರೆ ಮಾತ್ರ ನಾನು ತಗೊಂಡಿರೋದು ಆಯ್ತಾ. ಕೇವಲ 3ರಿಂದ 4 ಸೀರೆ ನಾನು ತಗೊಂಡಿರೋದು. ಇನ್ನು ಮಿಕ್ಕಿದ್ದೆಲ್ಲ ನನಗೆ ಮದುವೆಗಿಂತ ಮುಂಚೆ ನಮ್ಮಮ್ಮ ತಗೊಂಡು ತಗೊಂಡು ಇಕ್ಕಿರೋಂಥ ಸೀರೆಗಳು ಇಲ್ಲಿ ಮೇಲ್ಗಡೆನೇ ಇದಾವು, ತಗೊಂಡು ಹಾಗೆ ಇಟ್ಟಿರೋಂಥ ಸೀರೆಗಳು. ಅವನ್ನೇ ನಾನು ಇವಾಗಲೂ ಕೂಡ ಉಪಯೋಗಿಸ್ತಿದ್ದೀನಿ. ಮದುವೆ ಆಗಿ 9 ವರ್ಷ ಆದ್ರೂ ಬರೇ ನಾನು ತಗೊಂಡಿರೋದು 3 ಸೀರೆ. ಒಂದು ನನ್ನ ಮದುವೆ ಇದು ನಮ್ಮ ಅತ್ತೆ ಮನೆ ಗೃಹ ಪ್ರವೇಶಕ್ಕಂತ ಒಂದು ತಗೊಂಡಿದ್ದು. ಅದಾದ್ಮೇಲೆ ನನ್ನ ಒಂದು ನಿಮಿಷ ಕೂತ್ಕಮ್ಮ, ನಾನೇನು ಪ್ರೆಗ್ನೆನ್ಸಿಲಿ ಸೀರೆ ಇಕ್ತಾರಲ್ವ ಹಸಿರು ಸೀರೆ, ಅದು ಒಂದು 2. ಅದಾದ್ಮೇಲೆ ನನ್ನ ಬರ್ಡೇಗಂತ ನಾನು ಇವಾಗ ಓದು 2024ರಲ್ಲಿ ತಗೊಂಡಿರೋಂಥ ಒಂದು ಸೀರೆ. ಸೊ 3 ಸೀರೆ ನಾನು ನನ್ನ 9 ವರ್ಷದಲ್ಲಿ ನಾನು ತಗೊಂಡಿರೋವಂಥದ್ದು ಆಯ್ತಾ. ಅದಕ್ಕೂ ಮುಂಚೆ ಇದ್ದಿದ್ದು ಸೀರೆಗಳು ಎಷ್ಟೊಂದಿದ್ವು, ಅದನ್ನೇ ನಾನು ಇವಾಗ್ಲೂ ಕೂಡ ಅದನ್ನೇ ವೇರ್ ಮಾಡ್ತೀನಿ. ನನ್ನ ಸೀರೆಗಳು ನಾನು ಯಾವುದು ತಗೊಂಡಿಲ್ಲ. ಆಮೇಲೆ ನಾನು ಕಳ್ಸಕ್ಕಂತ ಹೇಳಿ ತಗೊಂಬಂದಿರ್ತೀನಲ್ಲ, ಅಕಸ್ಮಾತ್ ತಂದಿರುವಂಥ ಸೀರೆಗಳು ಏನಿದವು ಅದನ್ನ ಮತ್ತೆ ಬೇರೆಯವರೆಲ್ಲ ಕೊಟ್ಟಿರೋವಂಥದ್ದು, ಅಂದರೆ ಇವಾಗ ಗಿಫ್ಟ್ ಆಗಿ ಕೊಟ್ಟಿರ್ತಾರಲ್ವ ಸೀರೆಗಳು ಅದು. ಆಮೇಲೆ ಒಂದು ನಿಮಿಷಮ್ಮ, ಆಮೇಲೆ ನನ್ನ ಸಬ್ಸ್ಕ್ರೈಬರ್ಸು ನನಗೆ ಕೊಟ್ಟಿರೋಂಥ ಸೀರೆಗಳು ಅವೆಲ್ಲ ಇದಾವು. ಹಾಗಾಗಿ ಅದನ್ನೇ ನಾನು ವೇರ್ ಮಾಡ್ತೀನಿ. ಇದುವರೆಗೂ ಆಯಿತು ನಾನು ಸೀರೆಗಳನ್ನ ತೊಗೊಂಡಿಲ್ಲ. ಮತ್ತು ಮೊನ್ನೆ ಏನೋ ನಾನು ಇಷ್ಟಪಟ್ಟು ಅದು ಒಂದು ಸೀರೆ ನಾನು ಮಾರೋದಕ್ಕಂತ ತೊಗೊಂಬಂದಿದ್ನಲ್ಲ, ಬ್ಲ್ಯಾಕ್ ಸೀರೆ, ಅದರೊಳಗಡೆ ಚಿಕ್ಕ ಚಿಕ್ಕ ಫ್ಲವರ್ಸ್ ಡಿಸೈನ್ಸ್ ಇತ್ತಲ್ಲ, ಅದನ್ನು ತೊಗೊಂಡು ನಾನು ಡ್ರೆಸ್ನ ಸ್ಟಿಚ್ ಮಾಡಿಸ್ಕೊಂಡೆ. ಅದನ್ನ ಬಿಟ್ಟು ಮತ್ತು ನಾನು ಯಾವ ಸೀರೆಗಳು ನಾನು ತೊಗೊಂಡಿಲ್ಲ. ಇಷ್ಟು ಸೀರೆಗಳು ಇದಾವು, ಬಟ್ ಆದರೂ ನಂಗೆ ಈ ಸೀರೆಗಳು ಬೇಡ, ಇದಿಷ್ಟು ಕೂಡ ಅಮ್ಮಂಗೆ ಅಂತಂದೇಳಿ ನಾನು ಇಕ್ಕಿರೋದಾಯ್ತಾ. ಸೊ ಇದಿಷ್ಟು ಅಮ್ಮಂಗೆನೆ. ನಾನು ಜಾಸ್ತಿ ಡ್ರೆಸ್ ವೇರ್ ಮಾಡ್ತೀನಲ್ಲ, ಹಾಗಾಗಿ ಸೀರೆಗಳು ಬೇಡ ಅಂತ ಹೇಳ್ಬಿಟ್ಟು ನಾನು ಸೀರೆಗಳನ್ನ ತಗೊಳ್ತಾ ಇಲ್ಲ ಆಯ್ತಾ. ಇದು ನನ್ನ ಸೀಕ್ರೆಟ್ ನೋಡಿ, 9 ವರ್ಷಕ್ಕೆ 3 ಸೀರೆ ಆಯ್ತಾ. ಅದಾದ್ಮೇಲೆ ಇನ್ನೂ ಒಂದು ಮದುವೆ ಮುಂಚೆ ನಮ್ಮ ಮನೆಯವ್ರಿಗೆ ಒಂದು ಗಿಫ್ಟ್ ಕೊಟ್ಟಿದ್ದೆ, ಅದನ್ನ ಈಗಲೂ ಕೂಡ ಹಾಗೆ ಇಟ್ಕೊಂಡಿದ್ದಾರೆ. ನಾನು ಬೇಡ ರೀ ಅದನ್ನೆಲ್ಲ ತೆಗ್ದಿಕ್ರಿ ಅಂತ ಹೇಳಿದ್ರು ಕೂಡ, ಅಂದರೆ ಬೇಡ ಅದು ಬೇರೆ ಅದನ್ನ ಹಾಕ್ಬಿಟ್ಟು ಬೇರೆ ಏನೋ ತಗೊಳ್ಳಿ ಅಂತಂದ್ರು ಕೂಡ ತಗೋತಾ ಇಲ್ಲ. ಅದೇನಂತ ಈಗ ತೋರಿಸ್ತೀನಿ ನೋಡಿ. ಇದೇ ನನ್ನ ಮದುವೆಗಿಂತ ಮುಂಚೆ ನಮ್ಮ ಮನೆಯವ್ರಿಗೆ ನಾನು ಕೊಟ್ಟಿರೋಂಥ ಗಿಫ್ಟು. ಕಾಣ್ತಾ ಇದೆಯಾ? ಬೆಳ್ಳಿದು ಬ್ರಾಸ್ಲೆಟ್ ಕೊಡಿಸಿದ್ದೆ. ಇದು ನನ್ನ ಮದುವೆಗಿಂತ ಮುಂಚೆ ನಾನು ಅವ್ರ ಬರ್ಡೇಗೋಸ್ಕರ ಗಿಫ್ಟ್ ಕೊಟ್ಟಿದ್ದು ಆಯಿತಾ. ಇದನ್ನು ಕೊಟ್ಟು ಇವಾಗ ಆಗಲೇ ಒಂದು 10-12 ವರ್ಷ ಆಯಿತು. ಆದರೂ ಕೂಡ ಇದನ್ನೂ ಕೂಡ ಹಾಗೇ ಇಟ್ಕೊಂಡಿದ್ದಾರೆ ರೀ. ಇದು ಬೇಡ ಬೇರೆ ತಗೊಳ್ರಿ, ಇದನ್ನ ಹಾಕಿ ಅಂದರು ಬೇಡ, ಹೆಂಗಿದ್ರು ಪರವಾಗಿಲ್ಲ ಅದನ್ನ ಹಾಗೇ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದಾರೆ. ಮೇನ್ ಏನು ಗೊತ್ತಾ, ನಾನು ಅವ್ರನ್ನ ನೋಡ್ಬೇಕಾದ್ರೆ ನಾನು ಉಟ್ಕೊಂಡಿರೋಂಥ ಡ್ರೆಸ್ಸು, ಆಮೇಲೆ ನಮ್ಮ ಮದುವೆ ಟೈಮಲ್ಲಿ ನಾನು ಹಾಕೊಂಡಿರೋ ಡ್ರೆಸ್ ಪ್ರತಿಯೊಂದು ಕೂಡ ನಾನು ಹೇಗೆ ಜೋಪಾನ ಮಾಡಿ ಇಟ್ಕೊಂಡಿದ್ದೀನೋ ಅದೇ ರೀತಿ ನಾನು ಕೊಟ್ಟಿರೋಂಥದ್ದು ಪ್ರತಿಯೊಂದನ್ನು ಕೂಡ ಅವ್ರು ಜೋಪಾನ ಮಾಡಿ ಇಟ್ಕೊಂಡಿದ್ದಾರೆ. ಅದೇ ಇದು ಸೀಕ್ರೆಟ್ ನೋಡಿ ನಮ್ಮ ಮನೆಯಲ್ಲಿ. ಓಕೆನಾ? 12 ವರ್ಷದ್ದು ಇದು. ತೆಳ್ಳಗಿದೆ, ಬಟ್ ನೋಡಿ ಫುಲ್ ತೆಳ್ಳಗಿದೆ. ಬೇಡ ರೀ ಇದನ್ನ ಹಾಕಿದ್ ಬೇರೆ ತಗೊಳ್ರಿ ಅಂದ್ರೆ ಕೂಡ ತಗೋತಾ ಇಲ್ಲ. ಸೊ ಇದು ಅದಾದ್ಮೇಲೆ ಟ್ರೈನ್ ಟಿಕೆಟ್ ಕೂಡ ಬುಕ್ ಮಾಡಿಸಿದ್ದಾಯ್ತು. ಟ್ರೈನ್ ಟಿಕೆಟು ಇದೆ
ಮಮ್ಮಿ ಮಮ್ಮಿ, ಪಾಪನ್ ಬರ್ತಾರೆ ಇದ್ದದ್ದು ನೀನೇನ್ ಕೊಡ್ತೀಯ ಅದು ಹಂಗೆ ಇಟ್ಕೊಂಡೆ.
ನನಗೆ.
ಫುಲ್ ಕರಿ ಆಗೈತಿ. ಬೇರೆ ಹಾಕಿ ಮತ್ತೆ ತಗೊಂಡ್ರು ಕಾಣ್ತಿಲ್ವಾ?
ತಗೊಂತ ಇಲ್ಲ ನೋಡಮ್ಮ. ನೋಡಿ ಇನ್ನೊಂದು, ಇದು ಫೋಟೋ ನೋಡಿಲ್ಲ ಅನ್ಸುತ್ತೆ ನೀವು. ಹಾ, ಈಗ ಕಾಣ್ತಾ ಇದ್ದೇನೆ.
ಮಮ್ಮಿ
ನಮ್ಮಮ್ಮ ಇವರು, ನಮ್ಮಮ್ಮನ ಫ್ರೆಂಡು, ಇಬ್ರು ಹೆಂಗಿದಾರೆ ನೋಡಿ. ಅವಾಗ ನಮ್ಮಮ್ಮ ನೋಡಿ, ಇವಾಗ ಕಾಣ್ತಾ ಇದೆ ನೋಡಿ. ಇದು ನಮ್ಮಮ್ಮ.
ಮಮ್ಮಿ ಮಮ್ಮಿ ಮಮ್ಮಿ, ನಾನು ಕಂಡೆ.
ಒಂದು ನಿಮಿಷಮ್ಮ. ಹ್ಞೂ ಸರಿ, ಕೈ ತೆಗಿ. ಇದು ನಮ್ಮಮ್ಮ, ಇದು ನಮ್ಮಮ್ಮನ ಫ್ರೆಂಡು. ಈ ಫೋಟೋ ನಮ್ಮಮ್ಮ ನೋಡಿದ್ರೆ ಇವಾಗ ಎಷ್ಟು ಖುಷಿ ಆಗುತ್ತೆ ಇದರಲ್ಲಿ. ಇವಾಗ ನೋಡ್ರಿ ಹೆಂಗಾಗ್ಬಿಟ್ಟಿದ್ದಾರೆ. ಟೈಮ್ ಅಲ್ವಾ, ಹೋಗ್ತಾ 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 ದಿನಗಳು ಕಳೆದಂಗೆಲ್ಲ ಚೇಂಜಸ್ ಆಗ್ತಾ ಹೋಗ್ತಾರೆ.
ನೋಡಿ, ನಾನು ಕಂಡಿದ್ದೀನಿ.
ಇದು ನಮ್ಮಮ್ಮನ ಫೋಟೋ. ಇದನ್ನ ಅಲ್ಲಿ ಹಾಕ್ತಾ ಇದ್ದೆ, ನನ್ನ ಮಗ ಪದೇ ಪದೇ ಎಲ್ಲ ಬೀಳಿಸ್ತಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೀರುವಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ.
ಆಮೇಲೆ ಇವಾಗ ಬಟ್ಟೆಗಳು ಅದೆಲ್ಲ ಕೂಡ ತೆಗೆದು ಇಕ್ಬೇಕು, ಐರನ್ ಮಾಡ್ಕೋಬೇಕು. ಆಮೇಲೆ ಇದೆಲ್ಲ ಇವಾಗ ಹರಡ್ಕೊಂಡಿದ್ದೀನಿ, ಅದೆಲ್ಲ ತೆಗೆದಿಕ್ಬೇಕು. ಹಾಗೆ ನೀವು ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಕೇಳಿದ್ರಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋಸ್ ಮಾಡ್ತೀನಿ. ನನಗೆ ಗೊತ್ತಿರೋ ಹಾಗೆ ವಿಡಿಯೋಸ್ ಮಾಡ್ತೀನಿ, ಆಯಿತಾ? ನಿಮ್ಗೆ ಯಾವ ಥರ ನಿಮಗೆ ಮನಿ ಸೇವಿಂಗ್ ಮಾಡ್ಬೋದು ಈಸಿಯಾಗಿ ಅಂತಂದೇಳಿ ನಾನು ಹೇಳ್ತೀನಿ. ಬಟ್ ಅಮೌಂಟ್ ಇಷ್ಟೇ ಸೇವ್ ಮಾಡ್ಬೇಕು ಅಷ್ಟೇ ಸೇವ್ ಮಾಡ್ಬೇಕಂತಂದಲ್ಲ, ಯಾವ ಥರ ಮಾಡ್ಬೋದು ಮನೇಲಿ ಕುತ್ಕೊಂಡು ಅಂತ ಹೇಳಿ. ಯಾಕಂದರೆ ಇವಾಗ ನಂದು ಕೂಡ ಮನಿ ಸೇವಿಂಗ್ನ ಮಾಡ್ಕೋಬೇಕಲ್ವ. ಇವಾಗ ಆಲ್ಮೋಸ್ಟ್ ನೀವೇ ನೋಡಿದ್ರೆ ಅಮೌಂಟ್ ಎಷ್ಟಿದೆ ಅಂತ 6,800 ರೂಪಾಯಿ ಏನೋ ಇದೆ. ಇನ್ನು ಎಕ್ಸ್ಟ್ರಾ ಅಮೌಂಟ್ ನಾನು ಸೇವ್ ಮಾಡ್ಕೋಬೇಕಂದ್ರೆ ನಾನು ಏನೇನೆಲ್ಲ ಮಾಡಬೇಕು, ಸೊ ಅದನ್ನು ನಾನು ಏನು ಮಾಡ್ತಿದ್ದೀನಿ ಅನ್ನೋದನ್ನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಓಕೆನಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬಾಯ್.